ಈ ಕೃಷ್ಣಮೂರ್ತಿ ಅನ್ನೋರು ಲಾಸ್ಟ್ ಟೈಮ್ 2018ರಲ್ಲಿ ನಮ್ಮ ಪಾರ್ಟಿಯಿಂದ ಬಿ ಫಾರ್ಮ್ ಕೊಟ್ಟು ಅವ್ರು ಕಂಟೆಸ್ಟ್ ಮಾಡಿಸಿದ್ರು. ನಿನ್ನೆ ಮೊನ್ನೆ ಯಾರೋ ವಿಡಿಯೋ ತೋರಿಸಿದ್ರು ನನಗೆ. ದೇವೇಗೌಡರ ಹೆಸ್ರು ಎತ್ಕೊಂಡು ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಈತ. ಈತ ಏನೋ ಬಿ ಫಾರಮ್ ಅವಾಗ ಏನು ಅಂದರೆ ನಾನು ಪಾರ್ಟಿ ಕಟ್ಬಿಡ್ತೀನಿ ಅಪ್ಪಾಜಿ ಹಂಗೆ ಹಿಂಗೆ ಬಂದು ಕಾಲಕ್ಕೆ ಬಿದ್ದಾಗ ನಾನು ಸ್ವತಃ ಅಲ್ಲೇ ಇದ್ದೆ, ಅದೇ ಬಿ ಫಾರ್ಮ್ ಕೊಡೋ ಜಾಗದಾಗೆ ಇದ್ದೆ ನಾನು. ಇವಾಗ ಎನ್ ಕುಮಾರ್ ಅನ್ನೋರು, ಆಮೇಲೆ ದೇವನಹಳ್ಳಿಯವರು, ದೊಡ್ಡಬಳ್ಳಾಪುರದವರು ಎಲ್ಲ ಇದ್ದರು. ಯಾವುದೇ ರೀತಿ ಆತನ ಹೇಳ್ದಂಗೆ ದೇವೇಗೌಡರು MTBಗೆ ಸಪೋರ್ಟ್ ಮಾಡು, ಇಲ್ಲ ಶರತ್ಗೆ ಸಪೋರ್ಟ್ ಮಾಡು ಅಂತ ಯಾವ ಲೆಕ್ಕದಾಗೂ ಅವ್ರು ಹೇಳಿಲ್ಲ, ಹೇಳೋದು ಇಲ್ಲ. ಈತ ಸುಮ್ಮನೆ ಈತ ಮೈಲೇಜ್ ತಗೊಳಕ್ಕೆ, ಶರತ್ ಹತ್ರ ಏನೋ ಮೈಲೇಜ್ ತಗೊಳಕ್ಕೆ ಇದು ಯಾವುದೋ ಮಾಡ್ತಾಯಿರೋ ಟ್ರಿಕ್ ಅಷ್ಟೇ. ಈ ಟ್ರಿಕ್ಕಿಗೆಲ್ಲ ಅವರು ಸೊಪ್ಪಾಕಲ್ಲ, ಯಾರೂ ಸೊಪ್ಪಾಕಲ್ಲ. ಪ್ರತಿಯೊಬ್ಬರು ಆಗಲಿ, MTBನೂ ಆಗಲಿ, MTB ನಾಗರಾಜಣ್ಣವರಾಗಲಿ ಸೊಪ್ಪಾಕಲ್ಲ, ಇಲ್ಲ ಶರತ್ ಅವರಾಗಲಿ ಸೊಪ್ಪಾಕಲ್ಲ, ಇಲ್ಲ ದೇವೇಗೌಡರು ಮನೆಗೆ ಬರೋ ತಾಕತ್ತೂ ಇಲ್ಲ ಈತನಿಗೆ. ಸುಮ್ಮನೆ ಯಾಕೆ ಮೈಲೇಜ್ ತಗೊಂಡು ದೊಡ್ಡವ್ರ ಹೆಸ್ರೆತ್ತಿ ಕೆಟ್ಟ ಕೆಟ್ಟದಾಗೆ ಇದು ಮಾಡೋದು ಬೇಡ. ಇವಾಗ MTB ಅವರು ಬರ್ತಾರೆ, ಅವ್ರು ಪರ್ಸ್ನಲ್ಲಾಗಿ ಏನೋ ಮಾತಾಡ್ಕೊಳಕ್ಕೆ ರಾಜಕೀಯ ಬಿಟ್ಟು ಅವ್ರು ಬಂದು ಏನೋ ಮಾತಾಡ್ಕೊಂಡು ಹೋಗ್ತಾರೆ. ಶರತ್ತು ಬರ್ತಾರೆ, ಅವರೇನೋ ಮಾತಾಡ್ಕೊಂಡು ಹೋಗ್ತಾರೆ. ಅದು ಬಿಟ್ಬಿಟ್ಟು ಇವನೇನೋ ದೊಡ್ಡ ಲೀಡ್ರ್ ಥರ ಹೊಸಕೋಟೆ ತಾಲೂಕಾಗ ಇದು ಮಾಡ್ತೀನಿ ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಡೋದು, ಇದು ಮಾಡೋದು, ದೊಡ್ಡವ್ರ ಹೆಸ್ರು ಎತ್ತೋದು, ಕುಮಾರಸ್ವಾಮಿ ಹೆಸ್ರು ಎತ್ತೋದು, ಇವೆಲ್ಲ ಮಾಡಿದ್ರೆ ಮುಂದಿನ ದಿನ ಕಾನೂನು ರೀತಿ ಕ್ರಮ ಜಯಗೊಳಿಸ್ಬೇಕಾಗ್ತದೆ. 2018ರಲ್ಲಿ ದೇವೇಗೌಡ್ರಿಗೆ ಮಾತಾಡೋಕ್ಕೆ ಕೂಡ ಟೈಮ್ ಇರಲಿಲ್ಲ, ಕುಮಾರಣ್ಣಂಗೂ ಮಾತಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಇವನು ಹೊಸಕೋಟೆ ವಿಚಾರ ಬಂದಾಗ ನನಗೆ ಫೋನ್ ಮಾಡಿದ್ರು. ನಾನು ಇದೇ ವೆಸ್ಟ್ ಗೇಟ್ ಹತ್ರ ಹೋಗ್ತಾ ಇದ್ದೆ, ಅಪ್ಪಾಜಿ ನಾನೇ ಬರ್ತಾಯಿದ್ದೀನಿ ಅಂದು. 1.5 ಗಂಟೆ ಟೈಮ್ ಆದಮೇಲೆ ಇವನಿಗೆ ಬಿ ಫಾರ್ಮ್ ಕೊಟ್ಟಿದ್ದು. ಬಂದಾದ ಮೇಲೆ ಕೇಳಿದ್ರು, ಏನಪ್ಪ ಇವನು ನಿಂತ್ಕೊಬೇಕು ಅಂತ ಆಟ ಆಡಿದವನೇ, ಏನು ನಿನ್ಗೆ ಇಂಟ್ರೆಸ್ಟ್ ಐತಾ ಇಲ್ಲ ಅವನೇ ನಿಂತ್ಕೊಂತಾನ ಅಂತ ಕೇಳಿದಾಗ, ಆಯಿತು ಅವನಿಗೂ ಒಂದು ಚಾನ್ಸ್ ಕೊಡ್ರಿ ಅಪ್ಪಾಜಿ, ನೋಡೋಣ ಪಾರ್ಟಿ ಬೆಳೀತೈತೇನೋ ಅಂತ ಹೇಳಿರೋದು ನಿಜ. ಅದು ಬಿಟ್ಟರೆ ದೇವೇಗೌಡರು MTBಗೆ ಸಪೋರ್ಟ್ ಮಾಡು, ಇಲ್ಲ ಶರತ್ ಸಪೋರ್ಟ್ ಮಾಡು ಅಂತ ಇವನಿಗೆ ಯಾರಿಗೂ ಹೇಳಿಲ್ಲ. ದೇವೇಗೌಡರು ಇವು ಈಗ NDA ಆಗಿರೋದು ನಾವು, ಅದಕ್ಕೆ ಮೊದಲು ಯಾರು NDAನೂ ಆಗಿರಲಿಲ್ಲ, ಕಾಂಗ್ರೆಸ್ ಜೊತೆನೂ ಇರಲಿಲ್ಲ. ಇವಾಗ 2018ರಲ್ಲಿ ಸಿದ್ದರಾಮಣ್ಣವರು, ಇವಾಗ DK Shivakumar ನಮ್ಮ ಜೊತೆ ಸರ್ಕಾರ ಮಾಡಿದ್ರಲ್ಲ, ಮತ್ತು ಯಾಕೆ ಇದನ್ನು ಸೋಲ್ಸ್ರಿ ಅದನ್ನು ಸೋಲ್ಸ್ರಿ ಅಂತ ಹೇಳ್ತಾರೆ. ಇವೆಲ್ಲ ಹೇಳಲ್ಲ, ಇವೆಲ್ಲ ಸುಮ್ಮನೆ ಇವನು ಮೈಲೇಜ್ ತಗೊಳಕ ಈತನ ಹೇಳ್ತಾನೆ. ಆತನ ಮಾತಿಗೆ ಯಾರು ಬೆಲೆ ಕೊಡೋರು ಯಾರೂ ಇಲ್ಲ ಹೊಸಕೋಟೆ ತಾಲೂಕಲ್ಲಿ. ಸುಮ್ಮನೆ ಆತನ ರೀತಿ ಒಳ್ಳೆತನವಾಗಿದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಕಾನೂನು ರೀತಿ ಮುಂದೆ ಏನು ಕ್ರಮ ಜೈಗೊಳಿಸ್ಬೇಕು ಅದು ಜೈಗೊಳಿಸ್ತು. ಪ್ರಚಾರ ಮಾಡಿದ್ಯಾ? ಯಾವ್ಯಾವ ಊರಿಗೆ ಹೋಗಿದ್ಯಾ? ಹೋಗಿ ತಾಲೂಕಾಗ ಎಷ್ಟು ಹಳ್ಳಿ ಅಂತ ಐತೆ ಅಂತ ಗೊತ್ತು ನಿಂಕ? ಎಷ್ಟು ಬೂತ್ ಐತೆ ಅಂತ ಗೊತ್ತು? ಹೋಗ್ಲಿ ಕಾರ್ಯಕರ್ತರು ಎಷ್ಟು ಜನ ಅವ್ರು ಏನೋದು ಗೊತ್ತು? ಕಾರಿಂದ ಕೆಳಗೆ ಇರಲ್ಲ. ನೀನು ಒಬ್ಬ MLA candidate ಆಗಿ ಹೋಗಿ ATM ಹತ್ರ ನಿಂತಿರ್ತೀಯಲ್ಲ, ಅಯ್ಯೋ MLA election ನಡೆದೈತೆ, ATM ಹತ್ರ ಕಾಸು ಡ್ರಾ ಮಾಡೋಕೆ ಹೋಯ್ತಾನೆ.
ಸುಮ್ಮನೆ ಇದು ಏನು ಅಂದರೆ ಐಪುಕ ಅದೇನೋ ಹೇಳ್ತಾರೆ ನೋಡು, ಅಲ್ಲಿ ದೊಡ್ಡವ್ರಿಗೆ ಕಣ್ಣಿಗೆ ಅದೇನೋ ಬಟ್ಟೆ ಕಟ್ಟಿ ಈ ಥರ ಇದಕ್ಕೆ ಅಪ್ಪಾಜಿ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಬಿರೇ ಚೈನಾ ಪದಕ ಹಾಕೊಂಬಿಟ್ಟು ಆ ದೇಹ ಆನೆ ಥರ ಇದ್ಬಿಟ್ರೆ ಆಗಲ್ಲ, ಅದಕ್ಕೆಲ್ಲ ಬೇಕು.
ರಾಜಕೀಯ.
ಅಲ್ಲ, 5 ಕೋಟಿ ಇಕ್ಕಿದ್ದೀನಿ, ನಾನು ಗೆದ್ಬಿಡ್ತೀನಿ ಅಂತ ಹೇಳಿ ಇರೋದು ಸತ್ಯನಾ ಸರ್ ಅದು?
ಎಲ್ಲ ಹೇಳ್ತಾರಪ್ಪ ಬಾಯಾಗ, ಎಲ್ಲರೂ ಹೇಳ್ತಾರೆ. ಅವರು ಹೇಳ್ದವ್ರು ಮಾಡಬೇಕಲ್ಲ. ಹೋಗ್ಲಿ, ಎಷ್ಟು ಕೋಟಿ ಖರ್ಚು ಮಾಡೋಕ್ಕೆ ತಾಕತ್ತೈತೆ? ಇವಾಗ MTB ಅವರು, ಶರತ್ ಅವರು ಇವಾಗ ನಮ್ಮ ತಾಲೂಕು ನಡೆಸ್ಬೇಕು ಅಂದರೆ, ನೆಕ್ಸ್ಟ್ ಎಲೆಕ್ಷನ್ ನಡೆಸ್ಬೇಕು ಅಂದರೆ 100 ಕೋಟಿ ಮೇಲೆ ಬೇಕು. ಯಾರನ್ನ ಸಾಮಾನ್ಯ ಪ್ರಜೆ ನಡ್ಸೋಕತ್ತೈತಾ? ಯಾರೂ ನಡ್ಸೋಕ್ಕಾಗಲ್ಲ. MTBಗೆ ಆಗೋದು ಅವ್ರಿಗೆ ಆದ ಬೆಲೆ ಐತೆ, ಈ ಕಡೆ ಕಾಂಗ್ರೆಸ್ ಅವ್ರಿಗಾದ ಬೆಲೆ ಐತೆ, ಬೆಣ್ಗಾನಹಳ್ಳಿ ಕುಟುಂಬಕ್ಕಾಗೋದು ಬೆಲೆ ಐತೆ, ಅವ್ರವ್ರಿಗಾಗಿದ್ದ ಬೆಲೆ ಐತೆ. ಇವನು ಅದರಲ್ಲಿ ಐಪ್ ಕ್ರಿಯೇಟ್ ಮಾಡ್ಕೊಳೋದು ಮಾಡಬಾರ್ದು. ನಮ್ಮ ಪಾರ್ಟಿ ವಿಷಯ ಎತ್ಕೊಂಡು ಮಾಡಬಾರ್ದು. ಈಗಾಗಲೇ ಕಾಂಗ್ರೆಸ್ ಸೇರ್ಕೊಂಡಿದ್ಯಾ, ಕಾಂಗ್ರೆಸ್ಸಾಗಿ ಏನೋ ಶರತ್ತು ನಿಮಗೇನೋ ಇದು ಕೊಡ್ತಾರೋ ಇಲ್ಲ ಅಂದ್ಬಿಟ್ಟು ನೀನು JDS ಅವ್ರನ್ನ ಬೈಕೊಂಡು ನೀನು ಕಾಲು ಹಾಕೋದು ಇವೆಲ್ಲ ಸರಿಯಿಲ್ಲ. ಇದೇ ಥರ ಮಾಡಿದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳೇ ಗೊಳ್ತೀವಿ.